ನೋಡಕ್ಕ ನೋಡಿ, ನನಗೆ ಹೆಂಗನೆ ಮೋಸ ಮಾಡ್ಬಿಟ್ಟ ನಿಮ್ ಬೀಗರು.
ಅಯ್ಯೋ ಸುಮ್ಮನಿರಿ ಬಿಕ್ಕೆಮ್ಮ. ಏನೋ ಈಗ ಕಾಂಬ್ಳಿನೂ ಅಪ್ಪ ಅಪ್ಪ ಅಂತಾಳಪ್ಪ, ಹಂಗಂದಿರ್ಬೇಕು.
ಇಲ್ಲ ಕಣ್ಬಿಟ್ಟೆವ, ನನಗೆ ಯಾಕೋ ಅನುಮಾನ ನನಗೆ. ಅಪ್ಪ ಅಪ್ಪ ಅಂದ್ರೆ ಇವನೇ ಕೊಡೋದ, ಕಂಬ್ಳಿ ಅಪ್ಪ ಅಂತ ಕೂತ್ಕೊತಿದ್ನಲ್ಲ, ಅವೇನ ಅಪ್ಪ ಅಂದ ತಕ್ಷಣ ಓಡೋದ್ನಲ್ಲ ಇವನು, ಯಾಕೆ ಹೋಗ್ಬೇಕಾಗಿತ್ತು?
ಅಯ್ಯೋ ಸುಮ್ಕಿರಿ ಕೇಳಕ್ಕಾಯ್ತದೆ, ಅದಕ್ಕೆ ಹಿಂಗೆ ಬೇಜಾರು ಮಾಡ್ಕೊಂಡಿರಿ.
ಎಲ್ರು ಬಿಟ್ಟೆವ ಅವ ಏನು ಎಲ್ಲಿ ನೋಡಿದ್ರಿ ಏನು ಅಂತ ಸಾವಿತ್ರಕ್ಕ ಕೇಳಿ ಸೊಸೆಯ ಕೇಳಕ್ಕ.
ಕೇಳ್ತೀನಿ ಸುಮ್ಕಿರು, ನೀನು ಗಾಬರಿ ಬೇಡ ಸುಮ್ಕಿರಕ್ಕ. ಸುಮ್ಮನೆ ಮಾಮೂಲಿ ಏನು ಕೇಳಬೇಕು, ಮಕ ಹಿಂಗೆ ಮಾಡ್ಕೊಂಡು ಕೇಳಿದ್ರೆ ಅವೇನು ಹೇಳ್ದಂಗೆ ಆಯ್ತಾ ಏನು ಎಂತು ಅಂತ. ಸುಮ್ಮನಿರು ನೀನು, ಏನು ಮಾತಾಡ ಸುಮ್ಕಿರಕ್ಕ. ನಾನು ಸೊಸೆ ಕರಿತೀನಿ ಕೇಳ್ತೀನಿ, ನೀನೇ ತಲೆಗೆಡ್ಸ್ಕೊಂಡು ಏನು ವಿಷಯ ಅಂತ ಗೊತ್ತಾರು ಸರಿ ತಾನೆ, ಸುಮ್ಕಿರು ನೀನು. ಮಗ ಗಂಗೆ ಗಂಗೆ ಅವ್ವ, ಈಗ ಬಂದಿದ್ರಲ್ಲ ಯಾರವರು?
ಏನತೆ? ನಮ್ಮ ಅಪ್ಪ ಕನತೆ.
ನಿಮ್ಮ ಅಪ್ಪ? ನಿಮ್ಮ ಅಪ್ಪನ ನಿಮ್ಮ ಮನೆಗೆ ಬತ್ತಿತ್ತ ಆಗಾಗ?
ಹ್ಞೂ ಹ್ಞೂ ಬತ್ತಿತ್ತು, ಬಾಬುರಾಯನ ಕೊಪ್ಪಲು ಬತ್ತಿತ್ತಲ್ಲ ಆಗಾಗ, ಆರು ತಿಂಗಳು ಮೂರು ತಿಂಗಳಿಗೆ ಒಂದ್ಸತಿ. ಇಲ್ಲಿ ಯಾಕೆ ಬಂದಿದ್ದು ಅನ್ನೋದೇ ಗೊತ್ತಾಗ್ಲಿಲ್ಲ, ಯಾಕೆ ಬಂದಿದ್ದು ಇಲ್ಲಿಗೆ?
ಅದ ನಮಗೂ ನಂಟ್ರಬೇಕು ಕಣವ. ಎಲ್ಲಿ ಎಲ್ಲಿ ಕೆಲಸ ಮಾಡೋದು?
ನಮ್ಮ ಅಪ್ಪ ಬಹಳ ದೂರದಲ್ಲಿ ಅದು ಕೆಲಸ ಮಾಡೋದು, ಅದಕ್ಕೆ ಮೂರು ತಿಂಗಳಿಗೊಂದ್ಸತಿ ಬರೋದು ನಮ್ಮ ಮನೆಗೆ. ಮೂರು ತಿಂಗಳು ಆರು ತಿಂಗಳಿಗೊಂದ್ಸತಿ. ಇತ್ತೀಚೆಗೆ ಒಂದು ವರ್ಷ ಆದ್ರೂ ಇನ್ನೂ ಬಂದೇ ಐತಿತ್ತಿಲ್ಲ, ಮೊದಲು ಒಂದ್ಸತಿ ಬಂದಿತ್ತು ಅಷ್ಟೇ.
ಏನು ಕೆಲಸ ಮಾಡೋದು?
ಅದು ಏನೋ ಗೊತ್ತಿಲ್ಲ, ಬೇರೆ ಕಡೆ ಕೆಲಸ ಮಾಡ್ಕೊಂಡು ಇವನಿ ಅಂತ ಅಂತಿತ್ತು.
ಸರಿ ಕಣವ ಆಯ್ತು. ಏನು ಮಾಡ್ತಾಯಿದ್ದಿ?
ಅವರು ಪಿಕ್ಚರ್ಗೆ ಹೋಗೋದ ರೆಡಿ ಆಗು ಅಂತಂದ್ರು, ಅದಕ್ಕೆ ರೆಡಿ ಆಯ್ತದೆ ಕಣತೆ, ಮತ್ತೆ ಹೋಗೋಣ.
ಹೋಗು ಬೇಡ ಅಂದನ, ಓಟ್ ಬರೋಗು ಓಟ್ ಬರೋಗು. ನಾನೇ ಅಂದೆ ಕಣ, ಒಂದೇ ತಬಿರ್ತಾಳೆ ಕರ್ಕೊಂಡು ಹೋದ ಮಗ ಅಂತ ಅಂದೆ ಕಣ, ಓಟ್ ಬರೋಗು.
ಹ್ಮ್ ಸರಿ ಕಣತೆ ಆಯ್ತು, ಇಲ್ಲೇ ಇರ್ಸ್ಕಳಿ ಜಯವ, ಇಲ್ಲೇ ಇರಿ. ಹ್ಮ್ ಆಯ್ತು. ಯಾಕೆ ಹಿಂಗ್ ಸಪ್ಕಿದಾರು?
ಅಯ್ಯೋ ಯಾಕಂತ ತಲೆ ನಾವು ಅಂತ ಕತೆ ಹೋಗವ.
ಅಯ್ಯೋ ಪಾಪ, ಹಂಗಾರು ಒಯ್ಕಿರ ಬಿಡತ್ತೆ. ಟೀ ಕಾಪಿ ಏನಾರು ಮಾಡ್ಕೊಡೋಣ.
ಇಲ್ಲ ಕತ್ ನೀನು ಓಟ್ ಬರೋಗು ಹೋಗು, ನೀನು ರೆಡಿ ಎಲ್ಲಿ ದನತೆ ಎಷ್ಟೊತ್ತು ಬಂದನಂತೆ?
ಈಗ ಬರ್ತೀನಿ ಅಂತ ಅಂದ್ರು.
ಹ್ಞೂ ಸರಿ ಆಯ್ತು ಹೋಗಿ ಮತ್ತೆ ರೆಡಿಯಾಗಿ ಹೋಗು, ಬಿರ್ನೆ ಹೋಗುವಂತೆ.
ಹ್ಞೂ ಸರಿ ಅತ್ತೆ ಆಯ್ತು.
ಲೇ ಲೇ ರೆಡಿ ಅದ?
ಮುಖ ಕರ್ಕವಲ್ಲ ರೆಡಿ ಆಗೋಳೆ ಕಣ.
ಯಾವಾಗ ಬಂದ್ರಿ ಜಯಮ್ಮ?
ನಾನು ಬಂದ ಮೂರು ದಿವಸ ಆಗಿ ನನ್ನ ಮಗ.
ಓ, ಮೂರು ದಿವಸ ಆಗಿತ್ತಾ?
ಹಂಗಂದಲ್ಲ ಮಗ, ಜಯಮ್ಮ ಬಂದದೆ ಅಂತ ಮರ್ತ್ಕೊಬಿಟ್ಟೆ.
ಕಣವ ಮರ್ತ್ಕೊಂಡು ಬಿಟ್ಟಿದೆ.
ಮೂರು ದಿವಸ ಆಯ್ತು ಬಂದು, ಅದೇ ಪಿಕ್ಚರ್ಗೆ ಹೋಗ್ಬೇಕಂತಲ್ಲ ಕರ್ಕೊಂಡು ಹೋಗು.
ಹ್ಞೂ ಸರಿ ಆಯಿತು, ಕರ್ಕೊ ಹೋಯ್ತೀನಿ ಬಲೇ.
ಹ್ಞೂ ಸರಿ ಬನ್ನಿ ಹೋಗದ. ಅಯ್ಯೋ ಅಯ್ಯೋ ನಾನು ಭಾಳ ಹಾಳು ಮಾಡ್ಬಿಟ್ಟ ಕಣವು. ಬಾಬುರನ್ ಕೊಪ್ಪಳಿಗೆ ಮೂರು ಮೂರು ತಿಂಗಳಿಗೆ ಹೋಗೋಣ ಕನಕ. ಇವನು ನೋಡಕ್ಕೆ ನಾನು ಭಾಳ ಹೆಂಗ ಹಾಳು ಮಾಡ್ಬಿಟ್ಟ ಮುಂಡೆ ಮಗ. ಅಯ್ಯೋ ಇವನು ಹಾಳು ಬಿದ್ದು ಹೋಗ ನನ್ಗೆ ಗೊತ್ತು, ನನಗೆ ಗೊತ್ತು ಕನಕ. ಇವನು ಬರೋ ಬಡ್ಡಿ ದುಡ್ಡಲ್ಲಿ ಮನೆಗೆ ಒಂದು ಸಾವಿರನೂ ಖರ್ಚು ಮಾಡ್ತಿದ್ದಿಲ್ಲ ಕನಕ. ತಗೊಂಡೋಗಿ ತಗೊಂಡೋಗಿ ಈ ಮುಂಡೆ ಅವಕ್ಕೆ ಕೊಟ್ಬಿಟ್ಟು ಬಂದವನೇ. ಯಾ ನನ್ನ ಸಾವಂತಿ ಕೊಟ್ಬಿಟ್ಟು ಬಂದಿದ್ದಾನೆ ಇವನು ಲೋಪ ನನ್ನ ಮಗ. ಇವನ್ ಬುದ್ಧಿ ಇಂಥ ಬುದ್ಧಿ ಅಂತ ನನಗೆ ಗೊತ್ತಿದ್ದಿಲ್ಲ ಕನಕ. ಇವನು ಚಂಗುಲ್ ನನ್ನ ಮಗ.
ಅದೇನು ಕೇಳಕ್ಕಾಯ್ತ ಸುಮ್ಕಿರಿ, ನೀವೇನು ಹಿಂಗೆ ಹತ್ತೀರಿ ನೀವು? ಸುಮ್ಕಿರಿ ಬಿಕ್ತಮ್ಮ, ಅದೇನು ಕೇಳಕ್ಕಾಯ್ತದೆ?
ಅಲ್ಲ ಸರಿ ಕೇಳ ಕೇಳಕ್ಕ ಉಳ್ಕೊಂಡವನು ಬರಬರ್ನು ಓಡೋದ್ನಲಕ್ಕ ಎದ್ರ ಬುಕ್ಲ. ತಪ್ಪು ಮಾಡಿಲ್ಲ ಅಂದ್ರೆ ಅವನೇ ಕಕ್ಕ ಹೋಯ್ತಿದ್ದ, ತಪ್ಪು ಮಾಡಿರೋದಕ್ಕೆ ಹೋಗಿರೋದವನು, ಇಲ್ಲಾದಿರು ಹೋಯ್ತಿದ್ನ. ಅದೇ ಕಳ್ಳನ ಮನ್ಸು ಉಳುಳಿಗೆ ನಂಗೆ ತಪ್ಪು ಮಾಡಿರೋದಕ್ಕೆ ಹಂಗೆ ದಡಿ ದಡಿ ಓಡೋದ, ನಿಂತ್ಕೊಳಕ್ ತಾಕತ್ತಿಲ್ದಾನೆ. ಯಾವ ಥರ ಬುದ್ಧಿ ಕಲ್ತಾನ ನೋಡು.
ಅದೇನು ಕೇಳಕ್ಕಾಯ್ತ ಸುಮ್ಕಿರಿ ಬಿಕ್ತಮ್ಮ, ಸುಮ್ಕಿರಿ. ಅದು ಯಾಕೆ ಹಿಂಗೆ ಬೇಜಾರು ಮಾಡ್ಕೊಂಡಿರಿ ನೀವು? ಫೋನ್ ಮಾಡಿ ಮಾತಾಡಿ.
ಅವ್ನು ನನ್ನ ಮಗನ್ ಜೊತೆ ನಾನು ಮಾತಾಡಕ್ಕಿಲ್ಲ ಕನಕ ಅನ್ಕುಟೆ. ತರ್ಗಿ ಈ ಥರನೇ ಮೋಸ ಮಾಡದ್ನಲ್ಲಕ್ಕ ಮುಂಡೆ ಮಗ.
ನನ್ಗೆ ಈ ತರ ಮೋಸ ಮಾಡ್ಬೇಕಂತ ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ನಕ್ಕ ಇವನು. ಜನ್ಮಕ್ ಬೆಂಕಿ ಕ, ಅನೇಕಕ್ಕೆ ಬೆಂಕಿ ಕ, ಅವ್ನ್ ಬಾ ಮಾನ್ಗೆಟ್ ಬಾಯ್ ಮುನ್ನಾಕ ಅವ್ನ ಎಂತವ್ರು ಅಂತ ಇವತ್ತು ಗೊತ್ತಾಯ್ತು ನನಗೆ. ಲೋಪ ನನ್ನ ಮಗ ಕಿತ್ತೋದ್ ನನ್ನ ಮಗ, ಅವನ ಸಾಮಾನ್ಯ ನನ್ನ ಮಗ ಅಲ್ಲ ಅಂತ ನನ್ಗೆ ಇವತ್ತು ಅರ್ಥ ಆಯ್ತು ಕನಕ.
ಆಯ್ತು ಸುಮ್ಮನಿರಕ್ಕ, ಏನು ಕೇಳಕ್ಕಾಯ್ತದೆ? ಆಯ್ತು ಸುಮ್ಕಿರ್, ನೀನು ಮಾತಾಡಬೇಡ. ಕೊಡಕ ಫೋನ್ ಮಾಡಿ ನಾನು ಮಾತಾಡ್ತೀನಿ ಕೊಡಿರಿ.
ಮಾತಾಡಕ ನೀರೇ.
ಹಲೋ ಎಲ್ಲಿದ್ಯಣ್ಣ?
ಹಲೋ, ಇಲ್ಲಿ ಬಸ್ ಸ್ಟ್ಯಾಂಡ್ ತಗ ಬಂದೀನಿ ಕನಕ.
ಅಣ್ಣ ಇವಾಗ ಏನು ಅಳ್ತಾ ಕುಂತದೆ? ಬಣ್ಣ ಬಣ್ಣ ಇಲ್ಲಿ ಮನೆ ತಕ್ಕೆ ನೀನು ಬಾ ರಮಣ ಮಾತಾಡ್ಬೇಕು.
ಏನಂತ ಅವಳು ಮುಂಡೆಗೆ ದರ್ದ್ರ ಮುಂಡೆಗೆ ಏನಂತಕ ಅದಕ್ಕೆ ನಾನು ಎಲ್ಲೂ ಬರಕ್ಕೆ ಬಿಡಕ್ಕಿಲ್ಲ ಅವಳನ್ನ. ಸುಮ್ಮನೆ ತಾವ ಬಿದ್ದಿರ್ಲಿ ಅಂದ್ಬಿಟ್ಟು ಅಲ್ಲೇ ಇರ್ಸ್ಕೊಳ್ಳೋದು ಅವಳನ್ನ. ಅತ್ತ ಗಿತ್ತ ಕಳ್ಸುರ ಎಚ್ಕತ್ತಾಳ ಅವಳು.
ಅಲ್ಲ ಕಣಣ್ಣ, ನೀನ ಕಣ ಓಡೋದು ಹೆಂಗೆ? ಕುತ್ಕೋಬೇಕಲ್ವಾ? ವೆಣ್ಣ ಅಪ್ಪ ಅಂದಕ್ಷಣ ಓದಲ್ಲ ಯಾಕೆ? ಯಾಕಣ್ಣ ಬಣ್ಣ ಇಲ್ಲಿ ಹೊಸಿಯ? ಬಾ ರಮಣ, ರಮಣ ಜಯಕ ಏನೋ ಅಳ್ತಾ ಕುಂತವಳೆ ಬಾ.
ಏನು ಕೇಳಿ ಬಂದಿದ್ದಂತೆ ಮುಂಡೆಗೆ ಅವಳಿಗೆ? ಸುಮ್ಮನೆ ಊರಿಗೆ ಹೋಗಿ ಕೇಳಕ.
ಮುಂಡೆ ಮಗನೇ, ನೀನು ಬೋದ್ರು ಸರಿ ಆಯ್ತು. ನೀನು ನೀ ಬರ್ನಿಲ್ಲ ಅಂದ್ರೆ ಮಾತ್ರ ನಾನು ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ. ಹೋಗು ಅಳಗಿಡ ಮುಳುಗ್ಬಿಡ್ತೀನಿ, ಕೆರೆಗೆ ಹೋಗಿ ಮುಳುಗ್ಬಿಡ್ತೀನಿ ಆಮೇಲೆ. ನಿನ್ ಬುದ್ಧಿಯ, ನಿನ್ ಚೆಂಗ್ಳು ಬುದ್ಧಿಯ ನನ್ಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀನಿ ನಿನ್ನ ಆಟಗಳು. ಅದಕ್ಕೆ ಮೂರ್ ಮೂರ್ ತಿಂಗಳಿಗೂ ಹೋಯ್ತಿದ್ದ ನೀನು ಈ ಬುದ್ಧಿ ಕಲಿಯಕ್ಕೆ. ಥೂ, ಜನ್ಮಕ್ ಬೆಂಕಿ ಕನಿನ ಉದ್ದಾರದೇ ಹೋಗೋ ನೀನು. ಯಾಕೆ ಕೊಟ್ಟೋಯ್ತೀಯ ನೀನು? ನೀನು ಈ ಬುದ್ಧಿ ಕಲ್ತಿರೋ ನೀನು ಉದ್ಧಾರ ಆಯ್ಕಿಲ್ಲ ಕಣ ನೀನು. ಅದ ನನ್ಗೆ ಮೋಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ಲ ನೀನು? ಯಾರೋ ಸಾವಂತಿ ಮಾಡ್ಕೊಂಡಿದ್ದಿಲ್ಲ ನೀನು? ನನಗೆ ಸಾವಂತಿ ತಂದಿದೀಯ ನೀನು? ಯಾಕೆ ಕದೋದೆ ನೀನು? ಅವೇಣ ಅಪ್ಪ ಅಂದಕ್ಷಣ ಯಾಕೆ ಹೋದೆ ನೀನು ಅಂತ ಹಾ ನಿನ್ಗೆ ಹೇಳಕ್ ತಾಕತ್ತಿಲ್ವಾ? ತಪ್ಪು ಮಾಡಿದ್ರೆ ಅಕ್ಕಂಗಾಡ್ತಾ ಇದೀಯಾ? ಕಳ್ಳನ್ ಮನ್ಸು ಹುಡುಳ್ಗೆ ನಂಗೆ ಓಡೋಗ್ಬಿಟ್ಟಲ್ ನೀನು. ಯಾಕೆ ಹೋಗ್ಬೇಕಾಯ್ತು ನೀನು? ನಿಂತ್ಕೊಂಡು ಉತ್ತರ ಕೊಡ್ಬೇಕಾಯ್ತು ನೀನು. ಯಾಕ್ಲ ಹೋದೆ ನೀನು? ಯಾಕೆ ಹೋದೆ ನೀನು? ನಾಚ್ಕಾಯ್ತು ಒಂದ್ ಜನ್ಮಕ್ಕೆ.
ಹಿತ್ಲು ಕಡೆಗೆ ಹೋಗಂಗಾಯ್ತು, ಅದಕ್ಕೆ ಬಂದೆ ಕತೆ ಮುಡ್ಗು ಫೋನ ಎದ್ರಕ ಓಡ್ ಬಂದಿದ್ದೆ ನಾನು.
ಬಾಯಿಲಿ ಮತ್ತೆ ಇನ್ನೂ ಹೇಳ್ತಾ ಕೂತಿದೀಯಾ? ಬಾಯಿಲಿ ಈಗ ಅಂತ ಹೇಳ್ತಾರ ನಿನ್ಗೆ ಸರಿಯಾಗಿ ಇಳಿಸ್ಬಿಡ್ತೀನಿ ಬರುವುದಿ ನಾನು. ಬಂದ್ರು ಸರಿ ಆಯ್ತು.
ಅಣ್ಣ ಬಣ್ಣ ಇದೆ, ಅದೇನು ಅದೇನು ಹೇಳ್ಬೇಡ, ಮಾತಾಡ್ಬೇಡ ಬಂದಿ.
ಬತ್ತೀನಿ ಬತ್ತೀನಿ ತಾಡಕ, ಅದು ಏನು ಮಾಡೋಣ ಮಾಡಲಿ ಬತ್ತೀನಿ.
ಸುಮ್ಕಿರಿ ಬಿಕ್ತಮ್ಮ ಬಂದರಂತಲ್ಲ ಬೀಗ್ರು, ಸುಮ್ಕಿರಿ ಅದೇನು ಮಾತಾಡಕಾಯ್ತದೆ?
ನೋಡ್ರು ಬಿಗ್ತೇವ ನನ್ಗೆ ಎಷ್ಟು ಹೆಂಗ್ ಮೋಸ ಮಾಡ್ಬಿಟ್ರು ನೋಡಿ ಬಿಗ್ತೇವ ನನ್ಗೆ. ನನಗಿಂತ ಹೆಂಗ್ ಬೇಕಾಗಿತ್ತಕ್ಕ ಇವನ್ಗೆ? ನನಗಿಂತ ಹೇಳ್ತಿ ಬೇಕಾಗಿತ್ತ ನನ್ನ ಮಗನ್ಗೆ? ಈ ತರ ಮೋಸ ಅನ್ಯಾಯ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ.
ಆಯ್ತು ಸುಮ್ಕಿರಿ ಸುಮ್ಕಿರಿ ಬಿಕ್ತಮ್ಮ. ನೋಡಿ ಪ್ರತ್ಯಕ್ಷವಾಗಿ ನೋಡ್ರು ಪ್ರಮಾಣಿಸಿ ನೋಡ್ಬೇಕು, ಸತ್ಯ ಸತ್ಯತೆ ತಿಳ್ಕ ಮಾತಾಡೋದು ಕಲಿಬೇಕು. ಸುಮ್ಕಿರಿ ನೀವು, ಅದೇನು ಕೇಳಕ್ಕಾಯ್ತದೆ? ಬೀಗ್ರು ಬರ್ಲಿ ಸುಮ್ಕಿರ್ರು.
ಏನು ಏನಿಂದು?
ಏನ್ ನಿಂದು ಅಂತ ನನ್ನೇನ್ ಕೇಳ್ತಾ ಇದೀನಿ, ನೀನ್ ಹೇಳು ಏನ್ ನಿಂದು ಅಂತ. ಯಾರದು?
ಯಾರು ಅಂದರೆ ಸಾವಿತ್ರ ಸೊಸೆ.
ಅಲ್ಲ ಕಣ್ ಬೀಗ್ರೆ, ನೀವು ಸಾಯತ್ರಕನ್ ಸೊಸೆ ಅಂತ ಗೊತ್ತು, ನಿಮ್ಮನ್ನ ಅಪ್ಪ ಅಪ್ಪ ಅನ್ಬಿಟ್ಟಾಗ ನೀವೇ ಹೋದ್ರಿ ನೀವು?
ಅಲ್ಲ ಕಣ್ರೋ ಬಿತ್ತಮ್ಮ, ನೀವು ಹಂಗೆ ಮಾತಾಡ್ತಿರದ. ಈಗ ಕಂಬ್ಲಿ ಅಪ್ಪನೇ ಕಿಲ್ವ ಹಂಗೆ ಅಂದವಳೆ.
ಅವಳ ಅಪ್ಪ ಅನ್ನೋದಕ್ಕೂ ಈ ಅಪ್ಪ ಅನ್ನೋದಕ್ಕೂ ಅಪ್ಪ ಭಾಳ ವ್ಯತ್ಯಾಸ ಅದೇ. ಹೇಳಿ ನಿಜ ಹೇಳಿ ಬೀಗ್ರೆ, ಅದೇನು ಅಂತ ನಿಜ ಹೇಳಕಂತ ನಾವು ಇವತ್ತು ಬಿಡಕ್ಕಿಲ್ಲ ನಿಮ್ಮನ್ನ. ಹೇಳಿ ನಿಜ ಒಪ್ಕೊಳ್ಳಿ, ಯಾಕೆ ಯಾಕೆ ಬೀಗ್ ಬಿಕ್ತೆಮ್ಮಂಗೆ ಮೋಸ ಮಾಡಿದೀರಾ?
ಮೋಸ ಮಾಡೋರು ನನ್ಗೆ ನನಗಿರಕ್ಕಿಲ್ಲ ನಾನು, ನನಗೆ ಬ್ಯಾಡ ಬೇಡ. ನಾನು ಎಷ್ಟೇ ಆದ್ರೂ ನಾನು ನನ್ನ ಗಂಡ ನನ್ನ ಗಂಡ ಅನ್ಕೊಂಡು ನಾನು ಸಹಿಸ್ಕೊಂಡು ಹೋದೆ. ಇವನು ಅಲ್ಲಿ ಅದು ಉಳ್ಸ್ಕೊತಿದ್ದಾನ ಅವನು.
ನಾ ಯಾರು ಬೇಕಾಗಿತ್ತು ಇವ್ನಿಗೆ? ಎರ್ತಿ ಬೇಕಾಗಿತ್ತು, ನನಗಿಂತ ಎರ್ತಿ ಬೇಕಾಗಿತ್ತ ಇವನ್ಗೆ?
ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಬಿಡು, ಸುಮ್ಮನೆ ಇಲ್ದೋದ್ರೆ ಮಾತಾಡ್ಬೇಡ ನೀನು. ನಾನು ಅಂತೇವ್ರಲ್ಲ ನಾನು.
ಮತ್ತದ್ ಯಾರು ಹೇಳು? ಯಾಕೆ ನೀನು ಆಗಾಗ ಬಾಬರನ್ ಕೊಪ್ಳಿಗೆ ಹೋಗ್ಬಿಟ್ಟು ಓಟ್ ಬರ್ತಿದ್ದೆ ಹೇಳು. ಏನ್ ನಿನ್ಗೂ ಅವನಿಗೂ ಸಂಬಂಧ ಅಂತ ಹೇಳು ನೀನು.
ಹೇಳಕಂಡು ಸುಮ್ಮ ಕೂತ್ಕಮ್ಮಿ, ಹೇಳ್ತೀನಿ. ಅದೇ ಕಮ್ಮಿ ಅಂಗಡಿಯ ನೀನು, ಹೇಳ್ತೀನಿ ಸುಮ್ಮನಿರು.
ಹೇಳು, ಹೇಳಿ ಅಂತಾನೆ ತಾನೇ ನಾನು ಕರ್ಸಿರೋದ್ ನಿನ್ನ.
ಎಲ್ಲ ಜಂಬ ಗಿಂಬದ ಮಾತು ಮಾತಾಡಿದ್ರು ಮಾತ್ರ ನಾನು ಹೇಳಕ್ಕಿಲ್ಲ. ಅದು ಏನು ಮಾಡ್ಕೊಂಡು ಮಾಡ್ಕೋಗಮ್ಮಿ, ಹೋಗಮ್ಮಿ, ಅದು ಏನು ಮಾಡ್ಕೊಂಡು ನೀನು ಮಾಡ್ಕೋಗು. ಸುಮ್ಮನೆ ಒಳ್ಳೆ ಆರ್ತಳ ಅವತಾರವ. ಓ ಸುಮ್ ಕೂತ್ಕೋಬೇಕು ಬಾಯಿ ಮುಚ್ಕೊಂಡು. ಹಂಗಾರೆ ಕಟ್ಕೊಂಡು ಗಂಡನ ಮೇಲೆ ಇವಳು ನಂಬಿಕೆ ಇಲ್ವೇನೋ? ಏನು ಅನ್ಕೊಬಿಟ್ಟಿದ್ದಾಳು ಬೀಗ್ತಿ ಅಮ್ಮನು ಸಾವಿತ್ರಕ್ಕನು ಏನು ಅನ್ಕೊಳಕ್ಕಿಲ್ಲ ನನ್ನ ಬಗ್ಗೆ? ತಪ್ಪು ತಿಳ್ಕೊಳಕ್ಕಿಲ್ವಾ? ಹಿಂಗೆ ಮಾತಾಡ್ತೀಯಲ್ಲ ನೀನು.
ಏನ್ ತಪ್ಪು ತಿಳ್ಕೊಂಡರು? ಏನ್ ತಪ್ಪು ತಿಳ್ಕೊಂಡರು ಅಂತ ತಿಳ್ಕೊಳ್ಳಿ ಬಿಡು. ನೀನ್ ಯೋಗ್ಯತೆ ಅವ್ರಿಗೂ ಗೊತ್ತಲ್ಲಿ ನೀನ್ ಎಂತನು ಅಂತ. ನೀನ್ ಸಣ್ಣಕ್ತಿ ಬಾಯಲ್ಲಿ ಮುನ್ನಾಕ ನಿನ್ನ ಈಗ ಮಾತಾಡ್ತೀರ ಮಾತಾ ನಾಚಿಕೆಗೂ ನಿನ್ ಜನ್ಮಕ್ಕೆ ಮಾತಾಡಕ್ಕೆ. ನೀನ್ ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ ಹೇಳು ನೀನು.
ಹೇಳೋಣ ಅದೇನು?
ಬಿಟ್ರಲ್ವಕ್ಕ ಹೇಳಕ್ಕೆ? ಏನಾರು ಮಾತಾಡಕ್ಕೆ ಬಿಟ್ಟಿರ್ತಾರೆ, ನಾನು ಮಾತಾಡೋನೆ.
ಅದೇನು ಹೇಳಿ ಬಿಗ್ರೆ, ಅದೇನು ಹೇಳಿ ನೀವು? ಅದೇನಂಗೆ ಇದು ಮಾಡ್ತಾ ಇದೀರಿ ನೀವು? ಈಗ ನೀವು ತಪ್ಪು ಮಾಡಿಲ್ಲ ಅಲ್ವಾ? ತಪ್ಪು ಮಾಡಿಲ್ಲ ಅಂದಮೇಲೆ ಈ ತರ್ಕಿ ತರ ಹಿಂಗಾಯ್ತು ಹಿಂಗೋಯ್ತು ಅಂತ ಹೇಳ್ಬೇಕು. ಯಾಕೆ ನೀವು ಬಾಬ್ರನ್ ಕೊಪ್ಪಳಿಗೆ ಹೋಯ್ತಿದ್ರಿ, ಏನು ಎಂತು ಅಂತ ಹೇಳಿ ಮುಗ್ದೇ ಹೋಯ್ತಲ್ಲ. ತಪ್ಪು ಮಾಡ್ದೋದ್ಮೇಲೆ ಯಾಕೆ ಭಯ ಪಟ್ಟಿರಿ ನೀವು? ಯಾಕೆ ಇದು ಮಾಡ್ಬೇಕು ನೀವು? ಇನ್ನು ಮುಂದೆ ನೋಡ್ಬೇಕು ಹೇಳಕ್ಕೆ. ಯಾಕೆ ಬಿಗ್ರೆ ತಪ್ಪು ಮಾಡಿಲ್ಲ ಅಂದ್ರೆ ನೀವ್ಯಾಕೆ ತಲೆಗೆಡ್ಸ್ಕೊತಾ ಇದ್ದೀರಿ ಹೇಳಿ?
ಹೇಳ್ತೀನಿ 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 ಹೇಳ್ತೀನಿ.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಮಧ್ಯಾಹ್ನದ ವಿಡಿಯೋದಿಂದ ಅದೇ ಗಂಗೆ ಜನ್ಮ ರಹಸ್ಯ, ಅವಳು ಯಾರು ಏನು ಎಂತು ಅಂದ್ಬಿಟ್ಟು ಅದ್ರ ಬಗ್ಗೆ ವಿಡಿಯೋ ಬರ್ತದೆ, ಫ್ಲಾಶ್ಬ್ಯಾಕ್ ವಿಡಿಯೋ. ದಯವಿಟ್ಟು ನೋಡಿ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ, ಸರಿನಾ? ಹಂಗೆ ಬನ್ನಿ, ನಮ್ಮ ಬೀಗರು ಏನೇನು ಹೇಳ್ತಾರೆ ಕೇಳ್ಕೊ ಬಂದ್ಬಿಡಕ್ಕಾಯ್ತದೆ, ಆಯ್ತಾ? ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಆ, ಬನ್ನಿ ಬನ್ನಿ, ಓಟ್ ಬರೋದ ಫ್ಲಾಶ್ ಬ್ಯಾಕೆ.